Hi, welcome back Vijju Ranju YouTube channel.
Hi, come back to channel. ಏನು ಮಾಡಕತ್ತೀವಿ ಇವತ್ತು?
ಎದಕ್ಕೆ ತುಂಬಿಟ್ಟೇನೆ ಅಲ್ಲಿ ಅದು ನೀರು?
ಏನಿದೆ? ನಾನು ಅದ ಕಂಫ್ಯೂಸ್ನಾಗ ಅದೀನಿ. ಏನಾಯ್ತು ಆಕಿ ಏನು?
ಇಲ್ಲ, game ಏನಂತಂದ್ರೆ ಇದ್ರೊಳಗೆ ಈ ಬಾಟ್ಲಿ ಒಳಗಿನ ನೀರು, ಕಲರ್ ನೀರು ಏನು ಮಾಡಿಟ್ಟೇನಲ್ಲ ನಾನು, ಇದ್ರೊಳಗೆ ಹಾಕ್ಬೇಕು.
ಹ್ಞೂ.
ಯಾರ್ದು ಲಾಸ್ಟ್ ತುಂಬೋ ಮುಂದೆ ನೀರು ಕೆಳಗೆ ಬೀಳ್ತೈತಿ ಒಂದು ಡ್ರಾಪ್, ಅವ್ರು ಔಟ್. ಯಾರು ವಿನ್ ಆಗ್ತಾರೆ ಅವ್ರಿಗೊಂದು ಸರ್ಪ್ರೈಸ್ ಗಿಫ್ಟ್ ಐತಿ.
ಏನದು?
ವಿನ್ ಆಗಿದ್ದು ತೋರಿಸ್ಲೇನು?
ವಿನ್ ಆದ್ಮೇಲೆ ಎಂಡ್ವರೆಗೆ ನೋಡಿ, ಎಂಡ್ವರೆಗೆ ನೋಡಿ ಬಿಡು.
ತಡಿ ತಡಿ ತೋರಿಸ್ತೇನೆ. ಬ್ಯಾಡ ತಡಿ, ತೋರಿಸ್ಬಿಡ್ತೇನೆ ನಿನಗೂ. ಎಕ್ಸಾಕ್ಟ್ ನೀ ಭಾಳ ನಿಂಗೆ ಭಾಳ ಇಷ್ಟ.
ಇದು ಏನಾಗೈತಿ? ಏನದು? ಹೌದು, ನನ್ನ ಇಷ್ಟ. ನಂದು. ಅಯ್ಯೋ, ನನಗೆ ನಾನೇ ಗೆಲ್ತೀನಿ ನಂಗಂದ್ರೆ.
ಯಾರು ವಿನ್ ಆಗ್ತಾರ ಅವರಿಗೆ
ನನ್ನ ಹೀರೋ.
ಅಪ್ಪು ಸರ್ ಇದು ಫ್ರೇಮ್ ಕೊಡ್ತೇವಿ.
ಹ್ಞೂ, ಯಾರು? ನಾನು ಹಾಕ್ತೀನಿ ಫಸ್ಟ್.
ಈಕಿ ವಿನ್ ಆಗ್ತಾ ಆಗ್ತಾ ನೋಡ್ರಿ, ನಾನೇ ವಿನ್ ಆಗ್ತೇನೆ.
ನಾನು ನಾನು ಹಾಕ್ತೀನಿ, ನನ್ನ ಫ್ಯಾನ್ ಅದು, ನನ್ನ ಹೀರೋ.
ಹೆಂಗೆ ನೋಡೋಣ ಅಂತ, ಯಾರು ವಿನ್ ಆಗ್ತಾರೆ ನೋಡೋಣ.
ಇದೆಲ್ಲ ಇಲ್ಲೇ ಇಡ್ತೀನಿ.
ಅಲ್ಲೇ ಸೈಡ್ ಇಟ್ಟು
ಫಸ್ಟ್ ಆಡ್ತೀನಿ.
ಅಲ್ಲೇ ನಾ ಫಸ್ಟ್ ಹಾಕ್ತೇನೆ ತಗೋ.
ನಾನು ಹಾಕ್ತೀನಿ, ನಂದ ಹಾಕ್ತೈತೆ ಫಸ್ಟ್ ಬಿಡ್ರಿ. ನನ್ನಿಂದ ಸ್ಟಾರ್ಟ್ ಆಗಲಿ ಯಾರು?
ಇಬ್ರು ಬೇಡ, ಹೆಡ್ ಆ್ಯಂಡ್ ಟೈಲ್ ಮಾಡೋಣ.
ಹ್ಞೂ.
ಕಾಯಿನ್ ಐತಿಲ್ಲೇ
ಏನು ಎಡ್
ನೋಡ್ರಿ. ತಡಿ, head and tail
ತೇಲ್. ನಾನು ನನ್ನ ಫಸ್ಟ್
tail tail. ಹ್ಞೂ, ಸ್ಟಾರ್ಟ್ ಮಾಡಿ, ಸ್ಟಾರ್ಟ್ ಮಾಡಿ.
ಸ್ಟಾರ್ಟ್.
ನಮ್ಮ ಆರೂಢ ಸುಮ್ಮ ಆರಾಮ್ ಮನ್ಯಾಗ ಆಟ ಆಡಂದ್ರೆ ಇಲ್ಲಿ ಬಂದಾನ ವಿಡಿಯೋ ಮಾಡ.
ನಮ್ಮ ಜೊತೆ ಆಟ ಆಡ್ತಾನ.
ಹ್ಞೂ
ಇವು ಅರ್ಧ ಭಾಳ ಹಾಕ್ಯಾರ.
ನೋಡ್ರಿ game ಹೆಂಗೆ ಆಗಾಕುಂತೈತಿ. ಈ ಈಗ ಆ್ಯಕ್ಚುಲಿ ಮಜಾ ಇರೋದಂದ್ರೆ ಈಗ.
ಈಗ
ಹ್ಞೂ, ಈಗ
ಸಾಕೈತಿ.
ಹ್ಞೂ ನೋಡ್ರಿ, ಇಂಟ್ರೆಸ್ಟ್ ಐತೆ, ಇಂಟ್ರೆಸ್ಟ್.
ಅರೋಡ ಯಾರು ಗೆಲ್ತಾರಪ್ಪ?
ಅರಡ ಮಮ್ಮಿ ಗೆಲ್ತೈತೆ, ರಂಜು ಗೆಲ್ತಾಳ. ನೀನೆ ಮಮ್ಮಿ
ಮಮ್ಮಿ ಅತ್ತ ಇಲ್ಲ.
ಅತ್ತಿ ಮಮ್ಮಿ ಇಬ್ರು ಗೆದ್ರೆ ಹೆಂಗಪ್ಪ? ಒಬ್ರು ಒಬ್ರದ್ದು ಹೆಸರು. ಅಯ್ಯೋ, ಒಂದ ನೀ ಹಾಕಕ್ಕೆ. ಹಾಂ,
ಯಪ್ಪ ಯಪ್ಪ, ನಾನು ಹೋದೆ.
ಸರಿ ತಡಿ ತಡಿ, ಎರಡು ಬಿತ್ತ.
ಆ, ಇಲ್ಲ, ಇನ್ನ ಇಲ್ಲ, ಇನ್ನ ಇಲ್ಲ.
ಅಯ್ಯೋ, ಈಗ ಬೀಳ್ತೈತಿದ. ಹ್ಞೂ, ಒಂದಾನೆ ಬೀಳ್ಬೇಕು.
ಹ್ಮ್.
ಹ್ಞೂ.
ಯವ್ವ. ಹ್ಮ್, ಇಲ್ಲ.
ಅಯ್ಯೋ,
ಬಿದ್ದಿಲ್ಲ.
ಬಿದ್ದಿಲ್ಲ.
ಹ್ಮ್, ಇದು ಯಾರು ಗೆಲ್ತಾರ?
ಈಗ ಪಕ್ಕ ಬಿದ್ದೈತಿ ಇದು ಒಂದನೇ ಹಾಕಿದ್ರು.
ಅತ್ತ ಗೆಲ್ತಾರಿಲ್ಲ.
ಅಯ್ಯೋ, ಎರಡು ಬಿತ್ತ.
ಅಮ್ಮ, ಇಟ್ಕೊಂಡು ಹಾಕಿದೆ, ಆದ್ರೂ ಬಿದ್ದಿಲ್ಲ, ಬಿದ್ದಿಲ್ಲ.
ಬಿತ್ತ.
ಹೆಂಗ ಸುರು ಬಿಟ್ಟೆ, ಬಿದ್ದಿಲ್ಲ. ಇಲ್ಲ, ಹೊರಗ ಬಂದಿಲ್ಲ ಅದು. ಇನ್ನ ಐತಿ ಈಗ.
ಅಯ್ಯೋ ಅಯ್ಯೋ.
ಅಯ್ಯಯ್ಯೋ.
ಅಯ್ಯೋ, ಜಸ್ಟ್ ಮಿಸ್. ಹಿಡಿ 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 ನೀ, ಜಸ್ಟ್ ಮಿಸ್. ಹ್ಞೂ.
ಹ್ಮ್, ಐತಿ. ಹ್ಮ್, ಇಲ್ಲ.
ಅಯ್ಯೋ, ನೋಡು, ಆ ಕಡೆ ಬಿತ್ತಲ್ಲ.
ಇಲ್ಲ, ಬಿದ್ದಿಲ್ಲ. ಸೋಲಿಲ್ಲ, ನಮ್ಮ ಸೋಲೇ ಇಲ್ಲ.
ಯಾವ ಬಂಗಾರ?
ಹ್ಮ್.
ಹಾಂ,
ಸೋರಾಕತ್ತಂತೆ.
ಎಲ್ಲಿ? ಇಲ್ಲ.
ಇಲ್ಲ.
ನೀವು ಎಷ್ಟು ಕಾಡ್ಸಾಕತ್ತೀರಿ ಅದು?
ಹೆಂಗೆ ತುಂಬೈತ್ ನೋಡೋದು.
ಹ್ಞೂ. ಒಂದ.
ಹ್ಮ್, ಗುಡ್. ಎರಡ ಎರಡ ಈಗ ನಂದೇ ಐತ್ಲ ಲಾಸ್ಟ್.
ಅಯ್ಯೋ, ಏನಾಗ್ತೈತೆ ಈಗ ನೋಡ್ರಿ, ಏನಾಗ್ತೈತೆ, ಯಾರು ವಿನ್ ಆಗ್ತಾರನೆ.
ನನ್ನ ಮ್ಯಾಗ ಐತಿ ಬೇರೆ ಅಮ್ಮ.
ಒಂದೊಂದು ಹನಿ ಆಗಾಗುತ್ತು.
ಲಾಸ್ಟ್ ಒಂದೇ ಇದ್ರಾಗ ಐತೆ.
ಈ ಕಡೆ ಅಂತೂ ಜಸ್ಟ್ ಐತಿ ಈಗ ಅದು.
ಹ್ಮ್.
ಆ ಕಡೆ ಈ ಕಡೆ ಆಗ್ತಿರೋ. ಹಾಂ, with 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 Ranjit ಸರಿ ಇಲ್ಲಿ ಬಿತ್ತ ನೋಡ್ರಿ, ಇಲ್ಲೆಲ್ಲ ಬಿತ್ತಕ್ಕಿಂದ ರಂಜಿತ್ ಔಟ್ ಆದ್ಲು.
ನನ್ನ ಔಟ್ ಆದೆ.
ಇಷ್ಟಿಷ್ಟು ದಿನ ಕಷ್ಟ ಪಡಾಕತ್ತಿದ್ದೆ ಸೋಲಾಕತ್ತೆ.
ಹ್ಞೂ
ಹೊರಡ ನಿಮ್ಮ ಮಮ್ಮಿನ ಗೆಲ್ತು.
ಆತ, ನಾನೇ ವಿನ್ ಅದೇ game ಒಳಗೆ.
ಹ್ಞೂ ಗೇಮ್ಸ್ ವಿಜ್ಜುನ ವಿನ್ ಆದ್ಲು. ನಾನು ಆಗ್ತೀನಂತ ಎಷ್ಟು ಅನ್ಕೊಂಡೆ, ಒಂದೇ ಅಗ್ನಿ ಒಳಗೆ ನೋಡೋದು ಬಿತ್ತು.
ಈಗ ರಂಜಿತಾ ನಿನ್ ಕೈಲಿ ಕೊಂಡೋಗೋದು ಗಿಫ್ಟ್ ಬೇಕಾದ gift.
Congratulation.
Thank you. Aruna, ಯಾರು ವಿನ್ ಆದ್ರೆ? ರಂಜಿತಾ ಅಲ್ಲಲ್ಲ, ಮಮ್ಮಿ.
ಯಾರು? Thank you, bye bye ಅಂತ.
Thank you. ಆತ, ಇವತ್ತಿಂದ ವಿಡಿಯೋ ಇಷ್ಟ ವಿಡಿಯೋ ಇಷ್ಟ. ಯಾರ್ಯಾರಿಗೆ ಈ ಗೇಮ್ ಇಷ್ಟ ಆಗೈತಿ ಅವರೆಲ್ಲ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿರಿ, ಬೆಲ್ ಐಕನ್ ಒತ್ತಕ್ರಿ.
ಮಾಡಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಬೆಲ್ ಬಟನ್ನ ಒತ್ತಕ್ರಿ.
ಹ್ಞೂ ಮತ್ತು ನೆಕ್ಸ್ಟ್ ನಿಮ್ಗೆ ಯಾವಾರ ಗೇಮ್ಸ್ ಗೊತ್ತಿದ್ರೆ, ಆಮೇಲೆ ನಿಮಗೆ ಬೇರೆ ಯಾವುದಾದ್ರೂ ವಿಡಿಯೋ ಬೇಕಂತಂದ್ರೆ, ಬೇರೆ ಥರ ಯಾವ್ದಾರು ನಿಮ್ಗೆ ಗೊತ್ತಿದ್ರೆ ವಿಡಿಯೋ, ಅವೆಲ್ಲ ಕಮೆಂಟ್ ಬಾಕ್ಸಾಗ ಕಮೆಂಟ್ ಮಾಡಿರಿ, ನಾವು ನೆಕ್ಸ್ಟ್ ವಿಡಿಯೋ ಅದನ್ನು ಮಾಡ್ತೀವಿ.
ಮಾಡಿ ಕಮೆಂಟ್. ನೆಕ್ಸ್ಟ್ ವಿಡಿಯೋ ಮಾಡ್ತೀವಿ. ಆರಿ ವರ್ಕಿಂದ ಯಾರ್ಯಾರು ಡೌಟ್ ಇದ್ರೆ ಕಮೆಂಟ್ ಮಾಡಿರಿ.
ಹಾಂ ಹ್ಞೂ
ಯಾವ್ದು ನೆಕ್ಸ್ಟ್ ಯಾವ್ದಾರ ವಿಡಿಯೋ ಹಾಕ್ತೀವಿ ಮತ್ತೆ ಆರಿ ವರ್ಕಿಂದ.
ಹ್ಞೂ ಆಯ್ತು, ಇವತ್ತಿನ ವಿಡಿಯೋ ಇಷ್ಟ. ಬಾಯ್ ಬಾಯ್.
ಬಾಯ್.